ಏನಪ್ಪಾ ಅಂದ್ರೆ ಈ ಸಮಾವೇಶವನ್ನು ಉದ್ದೇಶಿಸಿ ನಮ್ಮ ವಿರಕ್ತ ಮಠದ ಪೂಜ್ಯರುಗಳಾದ ಸಿದ್ಧಲಿಂಗ ಮಹಾಸ್ವಾಮಿಗಳವರು ತಮ್ಮ ಹಿತನುಡಿಗಳನ್ನು ಹೇಳಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಾತಿ ಹೀನನ ಮನೆಯು ಜ್ಯೋತಿತಾ ಹೀನವೇ, ಜಾತಿ ಹೀನನ ಮನೆಯು ಜ್ಯೋತಿತಾ ಹೀನವೇ, ಜಾತಿ ವಿಜಾತಿ ಎನ್ನ ಬೇಡ ದೇವ ನುಡಿದಾತನೇ ಜಾತ ಸರ್ವಜ್ಞ ಎನ್ನುವ ಹಾಗೆ ಜಗತ್ತಿನ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿಕೊಂಡು ಈ ಭಾವೈಕ್ಯತೆಯ ಶುಭ ಗಳಿಗೆಯಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪರಮ ಪೂಜ್ಯ ಕರಕಳಿಯ ಶಿವಕುಮಾರ ಸ್ವಾಮಿಗಳಲ್ಲಿ, ನಿಮ್ಮೆಲ್ಲರಿಗೂ ಉಪನ್ಯಾಸವನ್ನ ದಯಪಾಲಿಸಿರುವಂತಹ ನಮ್ಮವರೇ ಆದ ಲಾಲ್ ಸಾಹೇಬ ಹುಸೇನಿ ಕಂದಗಲ್ ಅವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಅವರು ಇವರು ಎನ್ನದ ಹಾಗೆ ತಾವೆಲ್ಲ ನಿಂತ್ಕೊಂಡಿದ್ದೀರಿ, ತಮಗೂ ಕೂಡ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ಬಹುಶಃ ಆ ಮಹಮ್ಮದ್ ಪೈಗಂಬರ್ ಅವರ ಮಾತು ನಾನು ನೆನಪಿಸ್ಕೊಳ್ಳಕ್ಕೆ ನಮ್ಮ ತಾಯಂದಿರು ಸಹಿತ ಅಲ್ಲಿ ನಿಂತ್ಕೊಂಡಿದ್ದಾರೆ. ನೀವೇನೋ ಕುರ್ಚಿ ಇಟ್ಕೊಂಡಿದ್ದೀರಿ, ಪಾಪ ಅವ್ರು ಹಾಗೆ ನಿಂತಾರೆ. ಅವ್ರಿಗೊಂದ್ಸಲ ಜೋರಾಗಿ ಚಪ್ಪಾಳೆಯನ್ನು ಕೊಟ್ಟು ತಾವುಗಳೆಲ್ಲ ಹಾರೈಸಬೇಕು. ಮಾತು ಬಹಳ ಸ್ವಚ್ಛ ಅನ್ನಿಸ್ತದೆ. ಜಗತ್ತಿನೊಳಗೆ ಮನುಷ್ಯನಿಗಷ್ಟೇ ಜೀವ ಇಲ್ಲ ಅಂತ ನಾನು ಭಾವಿಸ್ಕೊಳ್ತೀನಿ. ನಾನಷ್ಟೇ ಅಲ್ಲ, ಮಹಮ್ಮದ್ ಪೈಗಂಬರ್ ಅವರು ಸಹಿತ ಭಾವಿಸ್ಕೊಂಡಾರೆ. ಮಳೆಗೂ ಸಹಿತ ಒಂದು ಜೀವ ಅದ ಅನ್ನೋದಕ್ಕನೆ ಈ ಕ್ಷಣದೊಳಗ ಮಳೆಗೂ ಸಹಿತ ಬ್ಯಾಸರ ಆಗೋದು ಬೇಡ, ಮಳೆಯಾಗ ನಿಂತನೆ ಕೇಳ್ತೀವಂತ ನೀವು ನಿಂತಿರಲ್ಲ, ನಿಜಕ್ಕೂ ತಾವುಗಳೆಲ್ಲ ಧನ್ಯವಾದ, ತಾವೆಲ್ಲ ದೊಡ್ಡವರಂತಾನೆ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗಾಗಿ GS ಶಿವರುದ್ರಪ್ಪನವರು ಒಂದು ಕವಿತೆಯನ್ನ ಹೇಳಿ ನನ್ನ ಮಾತಿಗೆ ವಿರಮಿಸುವಂತವನಾಗ್ತೇನೆ. ಹಿಂದೂಗಳಿಗೆ ಭಗವದ್ಗೀತೆ ಇದೆ, ವಚನ ಸಾಹಿತ್ಯ ಇದೆ. ಇಸ್ಲಾಂ ಧರ್ಮದವರಿಗೆ ಕುರಾನ್ ಇದೆ. ಇನ್ನು ಕ್ರಿಶ್ಚಿಯನ್ ಧರ್ಮದವರಿಗೆ ಬೈಬಲ್ ಇದೆ. ಇನ್ನು ಬೌದ್ಧ ಧರ್ಮದವರಿಗೆ ತ್ರಿಪೀಠಿಕಗಳು ಅನ್ನುವಂಥ ನೂರಾರು ಪುಸ್ತಕಗಳಿದೆ. GS ಶಿವರುದ್ರಪ್ಪನವರು ಕನ್ಕ್ಲೂಷನ್ ಆಗಿ ಬರೀತಾರೆ, ಇವರೆಲ್ಲ ಧರ್ಮದವರಿಗೂ ಒಂದೊಂದು ಒಂದೊಂದು ಪುಸ್ತಕಗಳಿದ್ರೆ ಈ ಮನುಷ್ಯ ಧರ್ಮಕ್ಕ ಪ್ರೀತಿ ಅನ್ನುವಂಥ ಪುಸ್ತಕ ಕೊಡು ಭಗವಂತ ಅಂತ ಕೇಳ್ಕೊಳ್ತಾರೆ. ಅಂತಂದ್ರೆ ಯಾವ ಧರ್ಮದೊಳಗ ಪ್ರೀತಿ ಪ್ರೀತಿಯಿಂದ ಬದುಕುವಂತ ಮಾತುಗಳನ್ನ ನಾವು ಯಾವಾಗ ನೆನೆಸ್ಕೊಳ್ತೀವೋ ಆಗ ಮಾತ್ರ ಈ ಕಾರ್ಯಕ್ರಮಗಳ ಯಶಸ್ವಿ ಆಗ್ತವೆ. ಅಂತ ಯಶಸ್ವಿಗೆ ಈ ಕಾರ್ಯಕ್ರಮ ಸಾಕ್ಷಿಯಾಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಕಾರಣ ಏನು ಅಂದ್ರೆ, ನಾವುಗಳೆಲ್ಲ ಮಾನವರನ್ನ ಮಾನವರಾಗಿಯೇ ಪ್ರೀತಿಸಬೇಕಂತ ಆಗ್ಲೇ ಮಾತಾಡ್ಬೇಕಾದ್ರೆ ಒಂದು ಮಾತು ಹೇಳಿದ್ರು. ಬಹುಶಃ ಮಾನವ ಅನ್ನುವಂಥ ಪದ ನಾವು ಬಳಸ್ತಿದೀವಿ ಅಂತಂದ್ರೆ ನಾ ಹೆಂಗಿರ್ಬೇಕು, ನೀವ್ ಹೆಂಗಿರ್ಬೇಕು ಅಂತ ತಿಳ್ಕೊಳ್ಬೇಕಾಗ್ಯದಲ್ಲ. ಮಾ ಅನ್ನುವಂಥದ್ದು ತಾಯಿ ಅಂತ ಸೂಚಿಸ್ತದೆ. ಆ ಮಾ ಬಿಟ್ಟು ಇನ್ನೂ ಎರಡು ಪದಗಳು ಉಳಿತದೆ, ನವ ಆಗ್ತದೆ. ಆ ನವ ಅಂದ್ರೆ 9 ಅಂತ ಕರಿತೀವಿ. ಆ ನವಕ್ಕ ಹೊಸತು ಅಂತ ಕರಿತೀವಿ. ಆ ನವ ಅನ್ನುವಂಥ ಪದವನ್ನ ಉಲ್ಟಾ ಮಾಡಿ ಹೇಳಿದ್ರೆ ವನ ಆಗ್ತದೆ. ವನ ಮೀನ್ಸ್ ಈ ಪ್ರಕೃತಿ, ಈ ಭೂಮಿ, ಈ ಜಗತ್ತು. ಇದರ ಅರ್ಥ ಒಂದೇ, ಇದರ ಅರ್ಥ ಒಂದೇ. ತಾಯಿಯ ಗರ್ಭದಿಂದ ನವಜಾತ ಶಿಶುವಾಗಿ ಹುಟ್ಟಿ, ತಾಯಿಯ ಗರ್ಭದಿಂದ ನವಜಾತ ಶಿಶುವಾಗಿ ಹುಟ್ಟಿ ಈ ಜಗತ್ತಿನೊಳಗೆ ಯಾರು ಹೊಸತನ್ನ ಸೃಷ್ಟಿ ಮಾಡ್ತಾರೆ ಅವರು ಮಾತ್ರ ಮಾನವರಾಗ್ತಾರೆ ಹೊರತಾಗಿ ನೋಡಿದವರು ಯಾರು ಮಾನವರಾಗಕ್ಕೆ ಸಾಧ್ಯನೇ ಆಗಲ್ಲ. ಆಗ ಮಾನವೀಯ ಗುಣಗಳನ್ನುವಂಥದ್ದನ್ನು ನಾವು ಕಲಿಬೇಕಾಗಿದೆ. ಧರ್ಮಗಳ ಆಚೆಗೂ ಮಾನವ ಅನ್ನೋದದೆ, ಈ ಜಗತ್ತಿನ ಆಚೆಗೂ ಒಂದು ಮಾನವೀಯತೆ ಅನ್ನುವಂಥದ್ದಿದೆ. ಆ ಮಾನವತ್ವ ಗುಣವನ್ನ ಕಲಿಸ್ಬೇಕಾಗಿತ್ತು ಅಂದ್ರೆ ಒಂದೇ ಒಂದು ಮಾತು ಹೇಳಕ್ ಇಚ್ಛಾ ಪಡ್ತೀನಿ. ಅವರು ಹೇಳಿದ್ರಲ್ಲ, ಬೌದ್ಧ ಧರ್ಮ ಮಾನವ ಧರ್ಮ, ಕ್ರಿಶ್ಚಿಯನ್ ಧರ್ಮ ಮಾನವ ಧರ್ಮ, ಹಿಂದೂ ಧರ್ಮ ಮಾನವ ಧರ್ಮ, ಇಸ್ಲಾಂ ಧರ್ಮ ಮಾನವ ಧರ್ಮ, ಈ ಎಲ್ಲ ಧರ್ಮಗಳನ್ನು ನಾವು ಬಂದ ಮೇಲೆ ಹುಟ್ಟಿಸ್ಕೊಂಡಿವಿ. ನಾವುಗಳು ಮಾಡ್ಕೊಂಡಿರುವಂತ ಧರ್ಮಗಳದೇ. ನಾವು ಬರೋಕ್ಕಿಂತ ಮೊದಲು ಇರುವಂತಹದ್ದು ನಿಜವಾದ ಧರ್ಮ ಅದು ಮಾನವೀಯತೆಯ ಧರ್ಮ ಅದೇ. ಆ ಮಾನವೀಯತೆಯು ನಮ್ಮ ಜೊತೆಗೆ ಬರುವಂತದ್ದಾಗ್ತದೆ ವಿನಃ ಮತ್ತೊಂದು ಬರಕ ಸಾಧ್ಯನೇ ಇಲ್ಲ. ಹಾಗಾಗಿ ಜ್ಯೋತಿಹೀನನ ಮನೆ, ಸಾರಿ, ಜಾತಿಹೀನನ ಮನೆ ಜ್ಯೋತಿತಾಹೀನವೇ ಅಂತ ಸರ್ವಜ್ಞ ಕವಿಗಳ ಮಾತುಗಳನ್ನ ನೆನಪಿಸಿಕೊಳ್ಳುವುದರ ಮೂಲಕ ನೆಲವೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚ ತೀರ್ಥ ಆಚಮನಕ್ಕೆ ಅಂತ ಬರೀತಾರೆ. ಆಗ ಒಂದೇ ನೀರು, ಒಂದೇ ಉಸಿರ, ಒಂದೇ ಭೂಮಿಯೊಳಗೆ ತಿರುಗಾಡುವಂತಹ ನಾವುಗಳ ಮಧ್ಯೆ ಮತ್ತೆ ಈ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ಮಧ್ಯೆ ಗೋಡೆಯನ್ನ ಕಟ್ಟಿಕೊಂಡು ಸಂಕುಚಿತ ಭಾವದಿಂದ ಬದುಕು ಮಾಡಿದ್ವಿ ಅಂದ್ರೆ ಇಂಥ ಕಾರ್ಯಕ್ರಮಗಳನ್ನ ಎಷ್ಟು ಮಾಡಿದ್ರು ಸಹಿತ ನಾವು ಉದ್ಧಾರ ಆಗಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ನಾ ನಿಮಗೆ, ನೀವು ನಮಗೆ, ನಾವು ನೀವಿಬ್ಬರು ಈ ಭಾರತಕ್ಕಾಗಿ ಅಂತ ಹೊರಟಾಗ ಮಾತ್ರ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅನ್ನುವಂತ ಮಾತನ್ನ ಆಗ್ಲೇ ಏನು ನಮ್ಮ ಲಾಲ್ ಸಾಹೇಬ್ ಹುಸೇನ್ ಅವರು ಹೇಳಿದ್ರಲ್ಲ, ಆ ಮಾತುಗಳನ್ನ ಮತ್ತೆ ಮತ್ತೆ ಹೇಳ್ಕೊಳ್ಳಕ್ಕೆ ನಮ್ಮ ಅಭಿಮಾನ ನೂರು ಮಡಿ ಆಗ್ತದೆ ಅನ್ನುವಂಥ ಮಾತುಗಳನ್ನ ಈ ಒಂದು ಸಂದರ್ಭದೊಳಗೆ ತಿಳಿಸಿ, ತಾವುಗಳೆಲ್ಲ ಮಳೆಯೊಳಗೆ ನಿಂತೀರಿ, ನಾವು ಆರಾಮವಾಗಿ ಕೂತಿದ್ದೀವಿ. ಇದಕ್ಕೆ ನಾ ಏನು ಹೇಳಬೇಕು ಒಂದು ಅರ್ಥ ಆಗ್ತಿಲ್ಲ. ಆದ್ರೆ ಒಂದು ಮಾತು ಹೇಳಕ್ ಇಚ್ಛ ಪಡ್ತೇನೆ. ನನ್ನ ಪಟ್ಟಾಧಿಕಾರದ ಮಾತುಗಳನ್ನು ಹೇಳಿ ಮುಗಿಸಿಬಿಡ್ತೇನೆ. 2019ನೇ ಇಸ್ವಿ ಫೆಬ್ರವರಿ 10ನೇ ತಾರೀಕು ನೀವೆಲ್ಲರೂ ಸೇರಿ, ನಮ್ಮ ಎಲ್ಲ ಇಡೀ ಯಡ್ರಾಮಿ ಪಟ್ಟಣ ಅಕ್ಕಪಕ್ಕದ ಹಳ್ಳಿಯವರು ಸೇರಿ ನನಗೆ ವೇದಿಕೆ ಮೇಲೆ ಹಿಂಗೆ ಕೂರಿಸಿದ್ರಿ. ಕೂರಿಸಿದ ಗಳಿಗೆ ಒಳಗೆ ನಾನು ಒಂದೇ ಒಂದು ಮಾತು ಹೇಳಿದ್ದೆ, ಇಷ್ಟು ದಿವಸ ನೀವೇನು ಮಠಕ್ಕೆ ಹೆಂಗೆ ಬಂದಿರೋ ಬಿಟ್ಟಿರೋ ನನಗೆ ಗೊತ್ತಿಲ್ಲ, ಇನ್ನು ಮುಂದೆ ನೀವುಗಳು ಏನಾದ್ರು ಮಠಕ್ಕೆ ಬರಬೇಕಾಗಿತ್ತು ಅಂದ್ರೆ ಇವೇನ ಕಾಲಾಗ ಹಾಕೊಂಡು ಬಂದಿರ್ತೀರಿ, ಎರಡನ್ನ ಹೊರಗ ಬಿಟ್ಟು ಒಳಗೆ ಬಂದಿರ್ತೀರಿ. ಆದ್ರೆ ನಾನು ಆ ಕ್ಷಣಕ್ಕೆ ಹೇಳಿದ್ದ ಮಾತು, ಅವು ಎರಡು ಬೇಕಾದ್ರೂ ಒಳಗೆ ತಗೊಂಡು ಬರೀ, ನೋಡುವಂತ ಜವಾಬ್ದಾರಿ, ಕಾಯುವಂತ ಜವಾಬ್ದಾರಿ ನಂದಾಗಿರ್ತದೆ. ಆದ್ರೆ ಒಳಗೆ ಬರಬೇಕಾಗಿತ್ತು ಅಂದ್ರೆ ಒಂದು ಮಾತು ಬಹಳ ಚಲೋ ನೆನಪಿಟ್ಟುಕೋ ಅಂತ ಹೇಳಿದ್ದೆ. ಒಂದು ಜಾತಿ, ಇನ್ನೊಂದು ರಾಜಕೀಯ ಅನ್ನೋದನ್ನ ಎರಡೂ ಹೊರಗಡೆ ಬಿಟ್ಟು.
ಮತ್ತೆ ಮತ್ತೆ ಹೇಳುವುದಕ್ಕೆ ನನ್ನ ಅಭಿಮಾನ 100 ಮಡಿ ಆಗ್ತದೆ. ನಿಮ್ಮ ಈ ದಾಸೋಹದ ಕೈಂಕರ್ಯಕ್ಕ, ನಿಮ್ಮ ಈ ಕಾರ್ಯಕ್ರಮದ ಕೈಂಕರ್ಯಕ್ಕ ನಾನು ಒಂದು ಸ್ವಲ್ಪ ಓದಿಕೊಂಡೇ ಬಂದಿದ್ದೆ. ನೀವೆಲ್ಲ ಲೈಬ್ರರಿ ನೋಡಿದಿರಿ ನಂದು. ನನ್ನ ಲೈಬ್ರರಿ ಒಳಗೆ ನನ್ನ ಹಿಂದೂ ಧರ್ಮದ ಪುಸ್ತಕಗಳಷ್ಟೇ ಇಲ್ಲ. ನಾನು ಹೇಳಿದ್ದು ಬೈಬಲ್ ಇದೆ, ನಾನು ಹೇಳಿದ್ದು ಪುರಾಣ ಇದೆ, ನಾನು ಹೇಳಿದ್ದು ತ್ರಿಪೀಠಕಗಳಿದೆ, ನಾನು ಹೇಳಿರುವಂತ ಅನ್ಯ ದೇಶದೊಳಗಿರುವಂತ ಪುಸ್ತಕಗಳನ್ನು ಇಟ್ಕೊಂಡು ಕೂತಿದ್ದೀನಿ. ಸುಮ್ಮನೆ ನೋಡಕ್ಕಲ್ಲ, ಪುಸ್ತಕ ಫೋಟೋ ತೆಗೆದುಕೊಂಡು ಹೋಗೋದಕ್ಕಾಗಿ ಅಲ್ಲ, ನಿತ್ಯ ನಿತ್ಯ ಅಭ್ಯಾಸ ಮಾಡುವುದಕ್ಕಾಗಿನೇ ಆದ. ಹಾಗಾಗಿ ಆ ಗ್ರಂಥಗಳೆಲ್ಲವನ್ನ ಅಧ್ಯಯನ ಮಾಡಿ ನಾನು ನಿಮ್ಮ ಜೊತೆಗೆ ಒಂದು ಸ್ವಲ್ಪ ಉರ್ದು ಒಳಗನೆ ಹೇಳಬೇಕಂತ ಬಂದಿದ್ದೆ. ಆದ್ರೆ ಈ ಮಳೆಯ ಅಭಾವ, ಸಾರಿ, ಮಳೆಯ ಅಭಾವ ಅಂತ ನಾನು ಕರೆಯಕ್ ಹೋಗಲ್ಲ. ಕೆಲವೊಂದು ಸಮಯದೊಳಗ ಮಳೆ ಅನ್ನೋದೇ ಹಾಹಾಕಾರದೊಳಗೆ ಬದುಕ್ತಿರ್ತೀವಿ. ನಾನು ಯಾವತ್ತಿಗೂ ಒಂದು ಮಾತು ಹೇಳ್ತೀನಿ, ಬರೀ ಮನುಷ್ಯನಿಗಷ್ಟೇ ಮನುಷ್ಯತ್ವ ಅಂತಲ್ಲ, ಆ ಮಳೆಗೂ ಸಹಿತ ಒಂದು ಕತ್ತಲಾತಿ ಅನ್ನೋದು ಅದ ರೀ. ಆ ಕತ್ತಲಾತಿ ಅದ ಅನ್ನೋದಕ್ಕನೆ ಆ ಮಳೆರಾಯ ನಮ್ಮ ಜೊತೆಗೆ ಅದಾನ ಅನ್ನುವಂಥದ್ದನ್ನ ನಾವೆಲ್ಲ ನೆನ್ಪಿಟ್ಕೊಳ್ಬೇಕಾಗ್ತದೆ. ಅಂತ ಕತ್ತಲಾತಿಯಲ್ಲಿ ಇಟ್ಕೊಂಡು ಮಳೆರಾಯ ನಮ್ಮ ಜೊತೆಗೆ ನಿತ್ಯ ನಿತ್ಯ ಬರುವಂಥವನಾದಾನೆ. ಎಷ್ಟೋ ಸಲ ಮಳೆರಾಯಿಗೆ ಬೈದೀವಿ, ಬಂದಿಲ್ಲ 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 ಅಂತ. ಒಂದು ಸಲ ಬರಾಕತ್ತದ ಅಂದ್ಮೇಲೆ ಯಾಕೆ ನಾವು ಬೈಬೇಕು ಅದಕ್ಕೆ? ಆಗಲೇ ಹೇಳಿದ್ನಲ್ಲ, ಯಾಕೆ ಬೈಬೇಕು? ಆ ಮಹಮ್ಮದ್ ಪೈಗಂಬರರು ಸಹಿತ ಹೇಳ್ತಾರ, ಮಳೆಯೊಳಗಿನ ಜೀವದ ಅಂದ ಮೇಲೆ ಆ ಮಳೆಗೆ ನಾವು ಬೈದ್ವಿ ಅಂದ್ರೆ ನಾವು ನಿಷ್ಕರುಣಿಗಳಾಗುದು ಅಂತ ನಾನು ಭಾವಿಸ್ಕೊಳ್ತೀನಿ. ಹೀಗಾಗಿ ಮಳೆಗೂ ಬೈಯೋದು ಬೇಡ. ಈ ಕಾರ್ಯಕ್ರಮ ಯಶಸ್ವಿನಿ ಆಗದೆ ಅಂತ ಮಳೆಗೂ ಯಶಸ್ವಿ ಸಿಗಲಿ ಅನ್ನುವಂಥ ಮಾತನ್ನ ತಿಳಿಸಿ ಎರಡು ಮಾತಿಗೆ ವಿರಮಿಸ್ತೇನೆ. ಮತ್ತೆ ಈ ಕಾರ್ಯಕ್ರಮಗಳನ್ನ ವರ್ಷದಿಂದ ವರ್ಷಕ್ಕೆ ಜರುಗಲಿ ಅಂತ ನಮ್ಮೆಲ್ಲ ಬಾಂಧವರಲ್ಲಿ ಕೇಳ್ಕೊಳ್ತೇನೆ. ನೀವು ಬಂದಾಗ ಮತ್ತೆ ನಾನು ಈ ಕಾರ್ಯಕ್ರಮಕ್ಕೆ ಬರ್ತೇನೆ. ನಿಮ್ಮ ಜೊತೆಗೆ ನಾನಿರ್ತೇನೆ, ನಾನು ನಿಮ್ಮ ಜೊತೆಗೆ, ನೀವು ನಮ್ಮ ಜೊತೆಗೆ, ನಾವು ನೀವೆಲ್ಲರೂ ಸಮಾಜದ ಜೊತೆಗೆ ಅನ್ನುವಂಥ ಮಾತನ್ನ ತಿಳಿಸಿ ಎರಡು ಮಾತಿಗೆ ವಿರಮಿಸ್ತೇನೆ.